ಬಂದಿದ್ದು ಉತ್ತರ ಕೊಡಕ್ ಬರ್ರಿ.
ಯಾರಿಗೆ ಯಾರಿಗೆ ಯಾರಿಗೆ
ನೀನು?
ಯಾಕಲ್ಲ?
ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ಹೇಳಿ.
ಸರ್, ಇವತ್ತಿನ ಸಮಸ್ಯೆ ಬಗ್ಗೆ ನೀವು ಏನನ್ನ ಹೇಳಕ್ ಇಷ್ಟಪಡ್ತೀರಿ?
ಸಮಸ್ಯೆ ಇವತ್ತಿಂದು ನಿನ್ನೆದು ಅಲ್ಲ ಮೇಡಮ್, ಇದು ತುಂಬಾ ವರ್ಷಗಳಿಂದನೂ ಸ್ವತಂತ್ರ ಪೂರ್ವದಲ್ಲಿರ್ತಕ್ಕಂಥ ರೆಕಾರ್ಡ್ಸ್ ನಮ್ಮ ಸಿದ್ದೇಶನ ಕಡೆಗೆ ಇದಾವೆ. ಇದನ್ನೇ ತಗೊಂಡು ನನಗೊಂದು ಮನವಿಯನ್ನ ಕೊಟ್ಟಿದ್ರು. ಆ ಮನವಿ ಪ್ರಕಾರವಾಗಿ ಇವತ್ತು ನಾನು ತನಿಖೆಗೆ ಬಂದಿದ್ದೀನಿ. ಆ ಚೆಕ್ ಬಂದಿಗಳಿಲ್ಲ, ಅದಕ್ಕೆ ಪಕ್ಕದಲ್ಲಿ ಒಂದು ಆಸ್ತಿ ಚೆಕ್ ಬಂದಿ ಇದೆ. ಆ ಪ್ರಕಾರವಾಗಿ PWD road, main road ಅಂತ ಏನು ಕರಿತಾ ಇದ್ದೀವಿ, ಅದ್ರದ್ದು ಒಂದು ಸ್ವಲ್ಪ ಅಳತೆ ಬೇಕಾಗಿದೆ. 15 ಡೇಸ್ ನಮ್ಮ ಪಂಚಾಯತಿಗೆ ಸಮಯ ಕೊಟ್ಟಿದ್ದೀನಿ. 15 ಡೇಸಲ್ಲಿ ಎಲ್ಲ ಸುತ್ತ ಸೈಟ್ ಇರ್ತಕ್ಕಂಥ ಸುತ್ತಲೂ ಚೆಕ್ ಬಂದಿಗಳು ಮತ್ತು ಮೇನ್ ರೋಡ್ದು ಅಳತೆಯನ್ನು ತಗೊಂಡು ನನಗೆ ರಿಪೋರ್ಟ್ ಮಾಡೋಕೆ ಹೇಳಿದ್ದೀನಿ. ಅದು ಬಂದ ತಕ್ಷಣಕ್ಕೆ ಮತ್ತೆ ಆಕ್ಷನ್ ಮಾಡ್ತೀನಿ ನಾನು ನಿಮ್ಮ ಕಡೆಯಿಂದ.
ಇತ್ಯರ್ಥ ಯಾವಾಗ ಆಗುತ್ತೆ ಸರ್?
ಮೇಡಮ್, ಇತ್ಯರ್ಥ ಅನ್ನೋದಕ್ಕೆ ಇದು ನಿನ್ನೆ ಸಮಸ್ಯೆ ಆಗಿದ್ರೆ, ಮೊನ್ನೆ ಸಮಸ್ಯೆ ಆಗಿದ್ರೆ ಇವತ್ತು ಇತ್ಯರ್ಥ ಮಾಡೇ ಹೋಗ್ತಿದ್ದೆ ನಾನು. ತುಂಬಾ ವರ್ಷಗಳ ಸಮಸ್ಯೆ ಇದೆ ಇದು. ಪರಿಶೀಲನೆ ಮಾಡ್ತೀನಿ, ಮೊದಲು ದಾಖಲೆಗಳನ್ನ ಪರಿಶೀಲನೆ ಮಾಡಿ ಇತ್ಯರ್ಥ ಪಡಿಸ್ತೀವಿ.
ಬರುವಾಗ ಗಟಾರ ಮತ್ತೆ ರಸ್ತೆಗಳನ್ನ ನೋಡಿದ್ರಿ ನೀವು, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಇಲ್ಲ, ಸ್ವಚ್ಛತೆ ಕಾಪಾಡ್ಕೋಬೇಕು, ಗ್ರಾಮ ಪಂಚಾಯತಿ ಕರ್ತವ್ಯ ಇದೆ, ಮಾಡ್ತಾ ಇದ್ದಾರೆ, ಒಂದೊಂದಾಗಿ ಮಾಡ್ತಾರೆ ಮೇಡಮ್.
ಪ್ರತಿ ದಿನದ ಕೆಲಸ ಅದು.
ಈ ಗ್ರಾಮ ಪಂಚಾಯತಿ ಆಡಳಿತ ವ್ಯವಸ್ಥೆ ಚಿಕ್ಕದಾಗಿರೋದ್ರಿಂದ ಒಂದು ಭಾಗದಿಂದ ಮಾಡ್ಕೊತ ಬರ್ತಾರೆ. ಕ್ಲೀನೆಸ್ ಕಾಪಾಡ್ಕೊಳ್ತಕ್ಕಂಥದ್ದು ನಾವು ಈಗಾಗಲೇ ಯಾವ ರೀತಿ ಇರಬೇಕು ಜಾಗೃತಿಯನ್ನು ಮೂಡಿಸ್ತಾ ಇದೀವಿ ನಾವು ಜನರಲ್ಲೂ ವಿಶೇಷವಾಗಿ. ನೋಡ್ರಿ, ಅಲ್ಲಿರ್ತಕ್ಕಂಥ ತಟ್ಟೆಗಳನ್ನೆಲ್ಲ ಬಿಸಾಕಿದ್ರಲ್ಲಿ ಅವ್ರ ಮನೆ ಊಟ ಮಾಡಿ ತಟ್ಟೆಗಳನ್ನ ಅಲ್ಲಿ ಬಿಸಾಕ್ತಾರೆ. ಅವ್ರಿಗೆ ಜಾಗೃತಿ ಮೂಡಿಸಿದ್ದೀವಿ. ಇನ್ಮೇಲೆ ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಜಾಗೃತಿ ಮೂಡಿಸ್ಕೊಂಡು ಸ್ವಚ್ಛತವಾಗಿ ಇರಲಿಕ್ಕೆ ಅವಕಾಶವನ್ನು ಕಲಿಸ್ಬೇಕಂತೇಳಿ ಗ್ರಾಮ ಪಂಚಾಯತಿಗೆ ಒಂದು ಆದೇಶನೂ ಮಾಡ್ತಾ ಇದ್ದೀನಿ ಇವತ್ತು.
ನಿಮ್ಮ ತಾಲೂಕಲ್ಲೇ ದೊಡ್ಡ ಗ್ರಾಮ.
ಇಲ್ಲ, ಇದಕ್ಕಿಂತ ದೊಡ್ಡ ಗ್ರಾಮಗಳು ಇದಾವೆ ಮೇಡಮ್. ಇದೇ ದೊಡ್ಡ ಗ್ರಾಮ ಅಂತಲ್ಲ, ಒಂದು ಸ್ವಲ್ಪ ಸಿಟಿಗೆ ಹತ್ಕೊಂಡಿರೋದ್ರಿಂದ ದೊಡ್ಡದಾಗಿ ಕಾಣುತ್ತೆ ಅಷ್ಟೇನೆ. ನೈರ್ಮಲ್ಯ ಮತ್ತು ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಮತ್ತು ಈ ಸುತ್ತು ಸಮಸ್ಯೆಗಳು ಏನಂತ ಬರ್ತಾವೋ ಒಂದು ಸ್ವಲ್ಪ ಅಕ್ಕಪಕ್ಕದವರಿಗೆ ಒಂದು ಸ್ವಲ್ಪ ನೋಟಿಸ್ ಇಶ್ಯೂಗಳು ಮಾಡಿ ಸಮಸ್ಯೆ ಬರ್ಲ್ದಂಗೆ ನೋಡ್ಕೊಂಡು ಹೋಗ್ಬೇಕು, ಅದ್ರದ್ದು ಆದೇಶ ಮಾಡಿ.
KSS ಜಿಲ್ಲಾ ಉಪಾಧ್ಯಕ್ಷರು ದೊಡ್ಡಬಾತಿ. ನಾನು ದೊಡ್ಡಬಾತಿ ಗ್ರಾಮ ಪಂಚಾಯತಿ ಏಕೆ ಕಾಲೋನಿಯಲ್ಲಿ ವಾಸವಾಗಿದ್ದು, ನಮ್ಮ ಪಿತ್ರಾರ್ಜಿತ ಆಸ್ತಿಯಾದ ಕಾನ್ಸ್ಯೂಮರ್ ನಂಬರ್ 244/1 1947-48ನೇ ಸಾಲಿನಲ್ಲಿ ನಮಗೆ ಕೊಟ್ಟಿರೋದು ಪಿತ್ರಾರ್ಜಿತ ಆಸ್ತಿ. ನಾವು ವಾಸವಾಗಿ 40-50 ವರ್ಷದಿಂದ ಅಲ್ಲೇ ಇದಾವೆ. ಪಂಚಾಯತ್ರಿಗೆ ಹಲವಾರು ಬಾರಿ ನಾವು ನಮ್ಮಿಂದ ಖಾತೆ ಮಾಡಿಕೊಡ್ರಿ, ನಮ್ದು ಅಳತಿ ಮಾಡಿಕೊಡ್ರಿ ಅಂತೇಳಿ ನಾವು ಹಲವಾರು ಬಾರಿ ಅರ್ಜಿ ಕೊಟ್ರು ಇದುವರೆಗೂ ಯಾವ ಕಾರಣಕ್ಕೂ ನಮಗೆ ಕ್ರಮ ತಗೊಂಡಿಲ್ಲ. ಬರೇ ಸುಮ್ ಬರ್ತಾರೆ, ಅಳತಿ ಮಾಡ್ತಾರೆ, ಚೆಕ್ ಬಂದಿ ಏನು ಬರ್ಕೊಡ್ತಲ್ಲ, ಚೆಕ್ ಬಂದಿಗೂ ಬರ್ಕೊಟ್ಟವಿ. ಆ ರೋಡ್ ಚರಂಡಿ ದೌರ್ಜನ್ಯ ಮಾಡಿ ನಮ್ ಕಣದಲ್ಲೇ ರೋಡ್ ಚರಂಡಿ ಮಾಡಿದಾರ. ಇದು ಯಾಕೆ ಅಂತಂದ್ರೆ ಇದು SC ಜನಾಂಗ, ಇವ್ರು ಏನ್ ಮಾಡ್ಕೊಂತಾರ ನಮ್ಮನ್ನ, ಇವ್ರ ಮುಂದೆ ಹೋಗಿ ಏನ್ ಮಾಡ್ಕೋಬಹುದು? ಅದೇ ಬೇರೆ ವರ್ಗದ ಜನದಾದ್ರೆ ಯಾವ ಕಾರಣಕ್ಕೂ ಮುಟ್ಟಲ್ಲ, ಒಂದ್ ಅಡಿನೂ ಜಾಗ ಮುಟ್ಟಲ್ಲ. ನಮ್ಮ SC ಜನಾಂಗದ ಮಾತ್ರ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ರಿ ಅಂತೇಳಿ ದಬ್ಬಾಳಿಕೆ ಮಾಡಿ ಮಾಡಕ್ಕೂ ರೆಡಿ ಇದಾರೆ.
ಇಷ್ಟೇ ಮೇಡಮ್ ಅವರೇ. ನಮಗೆ ಯಾವುದೇ ರೀತಿ ನಮಗೇನು ತೊಂದರೆ ಆಗಲ್ದಂಗೆ ನಮ್ದು ಏನೈತೆ ನಮ್ಮ ಕಣ ಅಳತಿ ಮಾಡಿಕೊಟ್ಟು ನಮ್ಮ ಆಸ್ತಿ ನಮ್ಗೆ ಉಳಿಸ್ಕೊಡ್ಬೇಕು. ನಮಗೆ ನಾವು ಮನೆ ಕಟ್ಕೊಂತವಲ್ಲಿ ನಮಗೂ ಇರೋಕ್ ಜಾಗ ಒಂದು ಅನುಕೂಲ ಮಾಡ್ಕೊಡ್ಬೇಕು. ಪಂಚಾಯತ್ ಅಧಿಕಾರಿಗಳು ಬೇಜವಾಬ್ದಾರಿ ಬಿಟ್ಟು ನಮ್ಮ ಆಸ್ತಿ ಏನೈತೆ, ನಾವು ರೆಕಾರ್ಡ್ಸ್ ಏನು ಅಳತಿ ಕೊಟ್ಟಿದವ ಅದನ್ನೆಲ್ಲ ಅಳತಿ ಮಾಡ್ಕೊಡ್ಬೇಕು. ನಮ್ಮ ಜಾಗ ನಾವು ಉಳಿಸ್ಕೊಡ್ಬೇಕು. ನೊಂದವರಿಗೆ ನ್ಯಾಯ ಕೊಡಿಸ್ಬೇಕು, ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸ್ಬೇಕು.
ನೀವು ನೊಂದವರೇ ಈಗ?
ನಾನು ನೊಂದವ್ರು ಮೇಡಮ್ ಅವರೇ. ನಾನು ಒಬ್ಬ ಸಂಘಟನೆ.
ಯಾವ ರೀತಿ ಇದು ಸರಿ ಹೋಗ್ಲಿಲ್ಲ ಅಂದ್ರೆ ಮುಂದೆ ಯಾವ ರೀತಿ ಹೋರಾಟ ಮಾಡ್ತೀರಿ?
ಮುಂದೆ ನಾನು ಈ ಸರಿ ಹೋಗ್ಲಿಲ್ಲ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಮುಂದೆ ನಾನು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ನಮ್ಮ ಸಂಘಟನೆಯಿಂದನೂ ಮನವಿ ಕೊಟ್ಟಿದ್ದೀವಿ. ಇದು ಸರಿ ಹೋಗ್ಲಿಲ್ಲ.
ಮನವಿ ಬಗ್ಗೆ ಕೇಳ್ತಿಲ್ಲ, ಮುಂದಿನ ಸರಿ ಹೋಗ್ಲಿಲ್ಲ ಅಂದ್ರೆ ಮುಂದಿನ ನಿರ್ಧಾರ ಯಾವ ರೀತಿ ಹೋರಾಟ?
ಮುಂದಿನ ನಿರ್ಧಾರ ಮುಂದಿನ ನಿರ್ಧಾರ ಜಿಲ್ಲಾ ಪಂಚಾಯತಿ ತಪ್ಪಿದ್ರೆ DC ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತೇವೆ. ಅವ್ರಿಗೆ ಫಸ್ಟ್ ಪ್ರತಿಭಟನೆ ಅಲ್ಲಿ ಮಾಡೋದಕ್ಕಿಂತ ಮುಂಚೆ ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆ ಮಾಡ್ತೇವೆ.
ಅಂತ ಹೇಳು.
ಗ್ರಾಮ ಪಂಚಾಯತಿ ಮುಖ್ಯ. ನಮಗೆ ಆಗಿರೋದು ಅನ್ಯಾಯ ಗ್ರಾಮ ಪಂಚಾಯತಿ ಒಳಗ. ಇದೇ ಗ್ರಾಮ ಪಂಚಾಯತಿ ಮುಂದೆನೆ ನಾವು ಪ್ರತಿಭಟನೆ ಮಾಡ್ತೇವೆ. ಇಲ್ಲಿ ಸರಿ ಹೋಗಲಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿ DC office, ಅಲ್ಲಿ ಜಿಲ್ಲಾ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡಕ ಇದೆ. ಪಂಚಾಯತಿ EO ಸಾಹೇಬ್ರು ಬಂದು ಸ್ಥಳ ಪರಿಶೀಲನೆ ಮಾಡಿ, ಇದು ಒತ್ತುವರಿ ಆಗಿರೋದನ್ನ ನೀವೆಲ್ಲ ತಗೊಂಬರ್ರಿ ಅಂತೇಳಿ PDO ಸಾಹೇಬ್ರಿಗೆ ಎಲ್ಲ ರೆಕಾರ್ಡ್ಸ್ ತರ ಕೇಳಿದ್ರು. ಈಗ ಇನ್ನು ಇರ್ತಕ್ಕಂಥ ಇನ್ನು 15 ದಿವಸದೊಳಗೆ ಇದು ಪರಿಹಾರ ಏನೈತೆ ದಾಖಲೆ ತಂಬರ್ರಿ ಅಂತಂದೇಳಿ ಅವ್ರು ತಾಲೂಕ್ ಪಂಚಾಯತಿ EO ಬಂದು ನಮಗೆ ಇನ್ನೊಂದು 15 ದಿವಸ ತಡ್ರಿ, ನಾವು ಅದನ್ನ ಸರಿ ಮಾಡ್ಕೊಡ್ತೇವೆ ಅಂತೇಳಿ ತಾಲೂಕ್ ಪಂಚಾಯತಿ EO ನಮಗೆ ಒಂದು ಭರವಸೆ ಕೊಟ್ಟು ಹೋಗಿದ್ದಾರೆ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನ ಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.